ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಒಂದೇ ಒಂದು ಕ್ರೀಮ್ಗೆ ಇಷ್ಟು ವೈಟ್ ಆಗ್ಬಿಟ್ಟೆ ಫ್ರೆಂಡ್ಸ್ ನಾನು. ಕರ್ಮಾರಮ್ಮ ಅಂತ ಹೆಸರಿಡ್ತಾ ಇದ್ರಿ. ರೀಲ್ಸಿಗೆ ಮಾತ್ರ ಯೂಸ್ ಮಾಡೋದು, ಇಲ್ಲಾಂದರೆ ಭೂಕಂಪನೇ ಆಗ್ಬಿಡುತ್ತೆ. ಒಂದೊಂದ್ಸಲ ಪೇಂಟಿಂಗ್ ಎಲ್ಲ ಮಿಕ್ಸ್ ಮಾಡ್ತೀನಿ. ಜಸ್ಟ್ ಮಿಸ್ಸು ಫೋನ್ ಈಡ್ಗಾಯಿ. ಜಾಸ್ತಿ ಲಿಪ್ಸ್ಟಿಕ್ ಎಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್.
ಓ ಭ್ರಮೆ.
ಏನಾದರೂ ಈ ಕತ್ಲೆಯಲ್ಲಿ ಶೈನಾಗಿ ಕಂಡ್ರೆಷ್ಟು ಬಿಟ್ರೆಷ್ಟು. ಆದ್ರೆ ನಾನು ತಿಂತೀನ ಫ್ರೆಂಡ್ಸ್ ಅದನ್ನು ಟಿಕ್ ಟಾಕ್ನ ಕುತ್ಕೊಂಡು ಡೈಲಿ ತಲೆ ಬಚ್ಚಲ್ಲ ಅಂತಲ್ಲ, ಕಾಂಪಿಟೇಷನ್ ಹೋಗ್ತಾ ಇಲ್ಲ. ಎಂಟು ಗಂಟೆ ಅಷ್ಟರಲ್ಲಿ makeup ಎಲ್ಲ ಹೋಗಿರ್ತೈತೆ ಫ್ರೆಂಡ್ಸ್. ಅದೇ ಅಲ್ಲಿ ಬರೀ ಹೆಣ್ಮಕ್ಳು ಇರ್ತಾರೆ, ನಾನು ಬಂದು ಏನು ಮಾಡ್ಲಿ ಅಂತೈತೆ. ಅಂತ ಗಂಡನ ಹತ್ರ ನಂಗೆ ತಲೆನೋವು ಬರ್ತೈತೆ ಫ್ರೆಂಡ್ಸ್. ಮ್ಯಾಥ್ಸ್ ಮಾಸ್ಟರ್ ಕೈಲಿ ಸಿಕ್ಕಾಕೊಂಡಂಗೆ ಆಗೋಗಿತ್ತು ಫ್ರೆಂಡ್ಸ್. ನಮ್ ಗಣಿತ ಟೀಚರು ಇಷ್ಟೊಂದು ಟಾರ್ಚರ್ ಕೊಟ್ಟಿಲ್ಲ ನನಗೆ. ತಲೆಗೆ ಹುಳ ಅಲ್ಲ ತಿಮಿಂಗ್ಲ ಬಿಟ್ಕೊಂಡು ಲೆಕ್ಕ ಹಾಕ್ತಾ ಇದೆ. ಪಾನಿಪುರಿ ತಂದ್ಕೊಡಪ್ಪ. ಶಿವ ಸಾಂಬಾರ್ನೆ ಕುಡ್ದೈತೆ, ತಿಂದು ಕರ್ನಾಟಕ ಬಾರ್ಡ್ರಿಂದ ಆಚೆ ತಗೊಂಡೋಗ್ಬಿಡ್ತಾ ಇದ್ದೆ. ಶಿವ ಬೇಜಾರಲ್ಲಿ ಇರ್ತೈತೆ, ಅದ್ ನೋಡಕ್ ನನ್ಗೆ ಬೇಜಾರ್ ಫ್ರೆಂಡ್ಸ್. ಟಿವಿ makeup ಎಲ್ಲ ವೇಸ್ಟ್ ಆಯ್ತು. ಯಾವ ತರ ಯೋಗನಪ್ಪ ಡಾಂಗ್ ಏನೇನೋ ಪ್ಲಾನ್ ಮಾಡ್ಕೊಂಡಿದೆ ಫ್ರೆಂಡ್ಸ್, ಎಲ್ಲ ಹೋಯ್ತು. ಹೇಳ ಸರ್, ಇದು ಕನಕಪುರ ಸ್ಟೈಲು. ಟವಲ್ ಕಟ್ಕೊಂಡ್ ಮಲ್ಗೈತ್ ಪಾಪ, ದವಾಸ್ ಹಾಕಿದ ಕೇಬಲ್ ಅಂತ. ಬ್ಯಾಡ್ ಡೇ ಫ್ರೆಂಡ್ಸ್ ನನ್ನ ಲೈಫಲ್ಲಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಗುರುವಾರ ಸಂಜೆ ಐದು ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದ್ರೆ ಕೆಲಸದಿಂದನೇ ಬೇಗ ಬಂದು ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಬಟ್ಟೆ ಎಲ್ಲ ವಾಶ್ ಮಾಡಾಕಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂದರೆ, ಒಬ್ರು ದೇವಸ್ಥಾನದಲ್ಲಿ ಫಂಕ್ಷನ್ ಇದೆ ಬಾ ಅಂತ ಕರೆದ್ರು, ಅವ್ರಿಗೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ರ ಮನೆಗೆ ಅಂತ ಹೇಳೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಈಗ ಸೀಸನ್ನು ಶಬರಿಮಲೆ ಮಾಲೆ ಹಾಕ್ಕೊಳ್ಳೋ ಸೀಸನ್ ಅಲ್ವಾ ಫ್ರೆಂಡ್ಸ್. ಅವ್ರ ಮನೇಲಿ ಅವ್ರ ಹಸ್ಬೆಂಡು ಮಕ್ಕಳು ಮಾಲೆ ಹಾಕೊಂಡಿದ್ದಾರೆ ಅನಿಸುತ್ತೆ, ಹಂಗಾಗಿ ಅವರು ಕರೆದಿದ್ರು. ನಾಳೆ ಹೋಗ್ಬೋದೇನೋ ಅವರು ಶಬರಿಮಲೆಗೆ, ಆ ಪೂಜೆ ಎಲ್ಲ ಇಟ್ಕೊಂಡಿರ್ತಾರಲ್ಲ ಹೋಗ್ಬೇಕಾದ್ರೆ, ಆ ಪೂಜೆಗೆ ಕರಿತಾ ಇದ್ದಾರೆ. ನಾನಂತೂ ಫುಲ್ ಖುಷಿಯಾಗಿ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ದೇವಸ್ಥಾನಗಳಿಗೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಬೈ ಚಾನ್ಸ್ ಅವ್ರ ಮನೆಗೆ ಕರೆದಿದ್ರೆ ಹೋಗ್ತಿದ್ನೋ ಇಲ್ಲೋ, ಹಂಗಾಗಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಈ ಥರ ಸಿಂಪಲಾಗಿ ಒಂದು ಲಾಂಗ್ ಡ್ರೆಸ್ ಹಾಕೊಂಡಿದ್ದೀನಿ. ಡ್ರೆಸ್ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಇದು ಒಂದು ಸ್ವಲ್ಪ ದುಪಟ್ಟ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಇದನ್ನು ಹಾಕೊಂಡಿದ್ದೀನಿ. ಇವಾಗ ನಾನು ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್, ಅಂದರೆ makeup ಫ್ರೆಂಡ್ಸ್. ನಾನು ಫೌಂಡೇಶನು ಕ್ರೀಮು ಏನೂ ಹಾಕಲ್ಲ, ಸಿಂಪಲಾಗೆ ರೆಡಿ ಆಗ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ದೇವಸ್ಥಾನಕ್ಕಲ್ವಾ, ಏನಕ್ಕೆ ಮೇಕಪ್ಪಲ್ಲೆಲ್ಲ ಇಂಟ್ರೆಸ್ಟ್ ಹೋಯ್ತು ಫ್ರೆಂಡ್ಸ್ ನನಗೆ ಒಂದು ವರ್ಷದಿಂದ, ಯಾಕಂತ ಗೊತ್ತಿಲ್ಲ. ಹಂಗಾಗಿ ಸಿಂಪಲಾಗಿ ರೆಡಿಯಾಗಿ ಹೋಗೋದು ಫ್ರೆಂಡ್. ಮನೇಲಿದ್ದಾಗ ಹೆಂಗೆ ರೆಡಿ ಆಗ್ತೀನೋ ಅದೇ ಥರ ರೆಡಿ ಆಗ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ವಾವ್, ಒಂದೇ ಒಂದು ಕ್ರೀಮ್ಗೆ ಇಷ್ಟು ವೈಟ್ ಆಗಿಬಿಟ್ಟೆ ಫ್ರೆಂಡ್ಸ್ ನಾನು. ಫೇರ್ ಆ್ಯಂಡ್ ಲವ್ಲಿ ಫ್ರೆಂಡ್ಸ್. ನಾನು ಯೂಸ್ ಮಾಡೋ ಪೌಡ್ರು ವೈಟ್ ಟೋನ್ ಫ್ರೆಂಡ್ಸ್, ಇದು ನನ್ನ ಫೇವ್ರೇಟು. ಯಾಕೋ ಕಾಣಿಸ್ತಾ ಇಲ್ವಲ್ಲ, ವೈಟ್ ಟೋನ್ ಫ್ರೆಂಡ್ಸ್. ಎಷ್ಟು ಒಂದು ಆರು ವರ್ಷದಿಂದ ಇದೆ ಪೌಡ್ರ್ ಯೂಸ್ ಮಾಡೋದು ಫ್ರೆಂಡ್ಸ್. ಅದಕ್ಕೆ ಮುಂಚೆ ಪಾಂಡ್ಸ್ ಯೂಸ್ ಮಾಡ್ತಾ ಇದ್ದೆ, ಅದಕ್ಕೂ ಮುಂಚೆ ಪೌಡ್ರೆ ಯೂಸ್ ಮಾಡ್ತಾ ಇರಲಿಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು. ಯಾಕೆ ಅಂದರೆ ಪೌಡ್ರ್ ಹಾಕಿದ್ರೆ ವೈಟ್ ವೈಟ್ ಆಗ್ತಾಯಿತ್ತು ಫ್ರೆಂಡ್ಸ್ ಆಗ, ಅದಕ್ಕೆ ನಾನು ಹಾಕ್ತಾ ಇರಲಿಲ್ಲ. ಈಗ ಪರವಾಗಿಲ್ಲ. ಅಂದರೆ ಆಗ ಅಷ್ಟು ವೈಟ್ ಇದ್ದೆ ನಾನು, ಅಷ್ಟು ಬ್ಲ್ಯಾಕ್ ಇದ್ದೆ ಫ್ರೆಂಡ್ಸ್. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಗ ನೀವೇನಾದರೆ ನಾನು ನೋಡಿದರೆ ಅಕ್ಕ ಕರ್ಮಾರಮ್ಮ ಅಂತ ಹೆಸರಿಡ್ತಾ ಇದ್ರಿ.
ಶಿವನ್ ಮದುವೆ ಆದಮೇಲೆ ಕಲರ್ ಬಂದೆ ಫ್ರೆಂಡ್ಸ್. ಶಿವ ಅವಾಗ ಅವಾಗ ಅಂತ ಇರುತ್ತೆ, ನನ್ನ ಮದುವೆ ಆದ್ಮೇಲೆ ನೀನು ವೈಟ್ ಆಗಿದ್ದು ಅಂತ. ಶಿವನ್ ಮೆಡಿಸನ್ನ ಬ್ಯೂಟಿ ಪಾರ್ಲರಾ. ಕಾಡ್ಗೆ ಯೂಸ್ ಮಾಡೋ ಕಾಜಲ್ ಅಲ್ಲ, ನಾನು ಯೂಸ್ ಮಾಡೋ ಕಾಡ್ಗೆ ನನಗೆ ಗೊತ್ತಿಲ್ಲ, ಹಿಮಾಲಯ. ಈ ಥರ ಇಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ಹಾಕೋಬೇಕು ಫ್ರೆಂಡ್ಸ್, ಆಗ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಐಲೈನರ್ ಯೂಸ್ ಮಾಡಲ್ಲ ಫ್ರೆಂಡ್ಸ್ ನಾನು, ರೀಲ್ಸಿಗೆ ಮಾತ್ರ ಯೂಸ್ ಮಾಡೋದು. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಫ್ರೆಂಡ್ಸ್ ಐಲೈನರ್ ಏನು. ಸಣ್ಣ ಸಣ್ಣದು ಸ್ಟಿಕ್ಕರ್ಗಳು ತಂದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಡೈಲಿ ಯೂಸ್ ಒಂದೊಂದ್ಸಲ ಇದು ಇಟ್ಕೊಳ್ತೀನಿ. ಮತ್ತು ಇದು ಇದೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದನ್ನೇ ಯೂಸ್ ಮಾಡೋದು. ಸಂಜೆ ತನಕ ಇರುತ್ತೆ ಫ್ರೆಂಡ್ಸ್. ಸ್ಟಿಕ್ಕರ್ ಆದರೆ ಮಧ್ಯದಲ್ಲಿ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಡ್ರೆಸ್ ಮ್ಯಾಚಿಂಗ್ ಕಲರ್ ಇಟ್ಕೋಬೇಕು, ಇಲ್ಲಾಂದರೆ ಭೂಕಂಪನೇ ಆಗ್ಬಿಡುತ್ತೆ ಫ್ರೆಂಡ್ಸ್. ಓಲೆ ಇದು ಹಾಕ್ಕೊಳ್ತಾ ಇದ್ದೀನಿ. ಜುಮ್ಕಿ ನನ್ನ ಫೇವ್ರೇಟ್ ಫ್ರೆಂಡ್ಸ್, ನನಗೆ ಚೆನ್ನಾಗಿ ಅನಿಸುತ್ತೆ, ಅದಕ್ಕೆ ಜುಮ್ಕಿ ಹಾಕ್ಕೊಳ್ತೀನಿ. ಲಿಪ್ಸ್ಟಿಕ್ಕು ಇದು ಸ್ವಲ್ಪ ಜಾಸ್ತಿ ಸ್ಪ್ರೆಡ್ ಆಗ್ತೈತೆ ಫ್ರೆಂಡ್ಸ್, ಅದಕ್ಕೆ ಇದು ಬೇಡ ಅನ್ನಿಸ್ತೈತೆ, ಓವರಾಗಿ ಕಾಣಿಸುತ್ತೆ. ಇದು ತಗೊಂಡಿದ್ದಷ್ಟೇ ಫ್ರೆಂಡ್ಸ್, ನಾನು ಜಾಸ್ತಿ ಯೂಸ್ ಮಾಡಲೇ ಇಲ್ಲ. ಒಂದೊಂದ್ಸಲ ಪೇಂಟಿಂಗ್ ಎಲ್ಲ ಮಿಕ್ಸ್ ಮಾಡ್ತೀನಿ ಡ್ರಾಯಿಂಗ್ ಮಾಡಬೇಕಾದ್ರೆ. ಇದೊಂದು ಇದೇನು ಬ್ರ್ಯಾಂಡೆಡ್ ಅಲ್ಲ ಫ್ರೆಂಡ್ಸ್. ಓ ಜಸ್ಟ್ ಮಿಸ್ ಫೋನ್ ಈಡ್ಗಾಯಿ. ಇದು ಬ್ರ್ಯಾಂಡೆಡ್ ಅಲ್ಲ ಫ್ರೆಂಡ್ಸ್, ಹಂಗೆ ಸಿಂಪಲಾಗಿ ಕಾಣಿಸ್ತು ಕಾಣಿಸ್ತಾ ಇರೋ ಥರ ಲಿಪ್ಸ್ಟಿಕ್ ಹಾಕೊಳ್ಳೋದು ಫ್ರೆಂಡ್ಸ್. ನಾನು ರೀಲ್ಸಲ್ಲೆಲ್ಲ ಅದು ಹೈಲೈಟಾಗಿ ಕಾಣಿಸ್ತು ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಇಷ್ಟೇ ಅಪ್ಲೈ ಮಾಡೋದು, ಜಾಸ್ತಿ ಲಿಪ್ಸ್ಟಿಕ್ಕೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್.
ಓ ಭ್ರಮೆ.
ಯಾರಂದರೂ ಕಮೆಂಟ್ ಮಾಡ್ತಾರೆ ಈಗ makeup ರಾಣಿ ಅಂತ. ಬಳೆ ಕೈ ತುಂಬ ಹಾಕ್ಕೊಂಡು ಹೋಗ್ತಲ್ಲ, ಇದು ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ಇಲ್ಲಿ ಗೋಲ್ಡನ್ ಕಲರ್ ಡಿಸೈನ್ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತೆ ಅಂತ ಇದನ್ನ ಹಾಕೊಳ್ತಾ ಇದ್ದೀನಿ. ಒಂದೊಂದೇ ಬಳೆ ಸಾಕು. ಹಿಂದೆಗಡೆ ಮಿರರ್ ಇರೋದ್ರಿಂದ ಫ್ರೆಂಡ್ಸ್ ಬಲ್ಪುದು ಬೆಳಕು ಹಿಂದೆ ಬಿದ್ದು ಅದು ಹಿಂಗೆ ಬಿದ್ದು ಅದು ನನ್ನ ಕಣ್ಣಿಗೆ ಬೀಳ್ತೈತೆ. ಅದು ತಲೆ ಬಾಚ್ಕೊಬಿಡ್ತೀನಿ ಫ್ರೆಂಡ್ಸ್, ಒಣಗ್ಸೋ ತನಕ ಟೈಮ್ ಸಾಕಾಗಲ್ಲ. ಬೇಗ ಹೋಗಿ ಬೇಗ ಬಂದ್ಬಿಡ್ಬೇಕು ಫ್ರೆಂಡ್ಸ್, ನನಗೆ ರೆಸ್ಟ್ ಮಾಡಬೇಕು. ಇವತ್ತು ಸಖತ್ ಸುಸ್ತಾಯಿತು. ದೇವಸ್ಥಾನದಲ್ಲೆಲ್ಲ ವೀಡಿಯೋ ಬೇರೆ ಮಾಡಬೇಕು, ಕಾಯ್ತಾ ಇದ್ದೀನಿ ಫ್ರೆಂಡ್ಸ್ ಬೇಗ ಹೋಗೋಕ್ಕೆ. ಫ್ರೆಂಡ್ಸ್ ಇದು ನನ್ನ ಫೇವ್ರೇಟ್ ಹೇರ್ ಜೆಲ್ಲು ಸ್ಟ್ರಿಯಾಕ್ಸ್. ಸ್ಮೆಲ್ಲು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಕೂದಲು ಶೈನಾಗಿ ಕಾಣಿಸುತ್ತೆ ಇದು ಹಚ್ಕೊಂಡ್ರೆ. ಈ ಕತ್ಲೆಯಲ್ಲಿ ಶೈನಾಗಿ ಕಂಡ್ರೆಷ್ಟು ಬಿಟ್ರೆಷ್ಟು, ಆದರೂ ಇದು ಒಂದು ಡ್ರಾಪ್ ಅಷ್ಟೇ ಹಾಕ್ಕೋಬೇಕು, ಇಷ್ಟೇ. ಕಾಣಿಸ್ತಾ ಇಲ್ಲ. Wow, smell super. ಇದರ ಮೇಲೆ ಮಾತ್ರ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋದಷ್ಟೇ. ತಲೆ ಚೆನ್ನಾಗಿ ಒಣಗೋದ್ಮೇಲೆ ಸಖತ್ತಾಗಿ ಕಲರ್ ಹಂಗೆ ಕಾಣಿಸ್ತೈತೆ ಫ್ರೆಂಡ್ಸ್, ಅಂದರೆ ಶೈನಿಂಗ್ ಬರುತ್ತೆ, ಪಳ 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 ಒಲಿ ಒಳಿತೈತೆ ಒಲಿತೈತೆ. ನನಗೆ ಲಾ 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 ಬರ್ತಾನೆ ಇಲ್ಲ ಫ್ರೆಂಡ್ಸ್, ವಿಡಿಯೋದಲ್ಲೆಲ್ಲ ಮಿಸ್ಟೇಕ್ ಮಾಡ್ತಾ ಇರ್ತೀನಿ. ಛೇ, ಈ ಕಡೆ ಒಂದು ಡ್ರಾಪು, ಈ ಕಡೆ ಒಂದು ಡ್ರಾಪ್ ಅಷ್ಟೇ. ತಲೆ ಚೆನ್ನಾಗಿ ಒಣಗೋಕೆ ಮುಂಚೆನೇ ಅಪ್ಲೈ ಮಾಡ್ಕೋಬೇಕು ಫ್ರೆಂಡ್ಸ್. ಹೇರ್ ಸೆರಮ್ ಏನಾದರೂ ಅಪ್ಲೈ ಮಾಡ್ಕೊಳ್ಳೋದಿದ್ರೆ ಫ್ರೆಂಡ್ಸ್. ಟಿಕ್ ಟಾಕ್ ಎಲ್ಲ ಮುರಿದಾಕ್ಬಿಟ್ಟೆ ಫ್ರೆಂಡ್ಸ್, ಮುರಿದೋಯ್ತು. ಈಗ ಸಡನ್ನಾಗಿ ಏನಾದರೂ ಡಿಸೈನ್ ಜಡ ಹಾಕೋಬೇಕಂದ್ರೆ ಇಲ್ಲ ಫ್ರೆಂಡ್ಸ್, ನಾನು ಏನು ಮಾಡಲಿ? ಶಿವ ಕೇಳಿದ್ರೆ ಎಷ್ಟು ಸಲ ತಗೊಳೋದು, ವರ್ಷಕ್ಕೆ ಹದಿನಾರು ಸಲ ಟಿಕ್ ಟಾಕ್ ತಗೊಳ್ತೀಯಾ ಅಂತೈತೆ. ನಾನೇನು ತಿಂತೀನ ಫ್ರೆಂಡ್ಸ್ ಅದನ್ನು ಟಿಕ್ ಟಾಕ್ನ ಕುತ್ಕೊಂಡು? ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನಾವು ತಲೆ ಸ್ನಾನ ಮಾಡಿದ ತಕ್ಷಣ ತಲೆ ಬಾಚಲೇಬಾರ್ದು ಚೆನ್ನಾಗಿ ಒಣಗೋ ತನಕ. ಅವಾಗ ಕೂದಲು ಜಾಸ್ತಿ ಉದುರುತ್ತೆ, ತಲೆ ನೆಂದಿರುತ್ತಲ್ಲ ಅದಕ್ಕೆ. ನಾನು ಯಾವತ್ತೂ ಬಾಚಲ್ಲ, ಅಂದರೆ ಡೈಲಿ ತಲೆ ಬಾಚಲ್ಲ ಅಂತಲ್ಲ, ತಲೆ ಸ್ನಾನ ಮಾಡಿದಾಗ ಸಡನ್ನಾಗಿ ತಲೆ ಬಾಚಲ್ಲ. ಈ ಥರ ಅರ್ಜೆಂಟಾಗಿ ಏನೋ ಫಂಕ್ಷನು ಹೊರಗಡೆ ಹೋಗ್ಬೇಕು ಅಂದಾಗ ಮಾತ್ರ ತಲೆ ಬಾಚ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ ಫ್ರೆಂಡ್ಸ್. ಈ ಥರ ಸೈಡ್ ಕ್ರಾಪ್ ತೆಗೆದು ಹಿಂದೆ ಕ್ಲಿಪ್ ಹಾಕ್ತೀನಿ ಅಷ್ಟೇ ಫ್ರೆಂಡ್ಸ್. ಡಿಸೈನ್ ಜಡೆಲ್ಲ ಹಾಕಲ್ಲ ನಾನು, ಟಿಕ್ ಟಾಕ್ ಇಲ್ಲ. ತಲೆ ಚೆನ್ನಾಗಿ ಒಣಗಿದ್ರೇ ನಾವು ತಲೆ ಬಾಚ್ಕೊಂಡ್ರೆ ಚೆನ್ನಾಗಿ ಕಾಣಿಸೋದು ಫ್ರೆಂಡ್ಸ್, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ನಾನೇನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಬ್ಯೂಟಿ ಪಾರ್ಲರ್ಗೆ ಅಲ್ಲ, ಬ್ಯೂಟಿ ಪ್ರೋಗ್ರಾಮ್ಗೆ ಹೋಗ್ತಾ ಇಲ್ಲ, ಬ್ಯೂಟಿ ಕಾಂಪಿಟೇಷನ್ಗೆ ಹೋಗ್ತಾ ಇಲ್ಲ ಅಷ್ಟೇ. ಒಂದು ರೌಂಡ್ ಗಾಡೀಲಿ ದೇವಸ್ಥಾನದ ಹತ್ರ ಜರ್ನಿಲಿ ಹೋಗೋಷ್ಟರಲ್ಲೇ ತಲೆ ಆರೋಗಿರುತ್ತೆ ಗಾಳಿಗೆ. ಇಷ್ಟೇ ಫ್ರೆಂಡ್ಸ್, simplemakeup ನಂದು. ಫ್ರೆಂಡ್ಸ್, ಈ ಡ್ರೆಸ್ ತಗೊಂಡಿದ್ದೆ ಈ ತರ ಬಾರ್ಡರ್ ಇರೋದಕ್ಕೆ. ಈ ತರ ಬಾರ್ಡರ್ ಇರೋದು ಹಾಕೊಂಡ್ರೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಡ್ರೆಸ್ ಸಿಂಪಲ್ ಆಗಿದ್ರು ಈ ತರ ಬಾರ್ಡರ್ ಇರೋದು ತಗೊಂಡ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದಕ್ಕೋಸ್ಕರ ಈ ಡ್ರೆಸ್ ತಗೊಂಡಿದ್ದು ಫ್ರೆಂಡ್ಸ್. ಈ ಕಲರ್ ಅಷ್ಟೇ ಚೆನ್ನಾಗಿರುತ್ತೆ ನನಗೆ.
Two thousand years later.
Friends, ನಾನು ಫ್ಯಾಷನ್ ಶೋ ಎಲ್ಲ ಮುಗಿಸ್ಕೊಂಡು ಬಂದೆ. ಅವ್ರಿಗೆ ಮೆಸೇಜ್ ಮಾಡಿದೆ ಎಷ್ಟು ಗಂಟೆಗೆ ಪೂಜೆ ಅಂತಾರೆ, ಎಂಟು ಗಂಟೆಗೆ ಅಂತಿದ್ದಾರೆ ಫ್ರೆಂಡ್ಸ್. ನಾನು ನೋಡಿದ್ರೆ ಐದು ಮುಕ್ಕಾಲಿಗೆ ರೆಡಿಯಾಗಿ ಕೂತಿದ್ದೀನಿ. ಎಂಟು ಗಂಟೆ ಅಷ್ಟರಲ್ಲಿ makeup ಎಲ್ಲ ಹೋಗಿರ್ತೈತೆ ಫ್ರೆಂಡ್ಸ್. ಅದೇ ನನಗೆ ದೊಡ್ಡ ಚಿಂತೆ ಆಗಿರೋದು ಈಗ. ಮತ್ತೆ makeup ಮಾಡ್ಕೊಳ್ಳೋಷ್ಟು ಪೇಷನ್ಸ್ ನನಗೆ ಉಳ್ದಿರಲ್ಲ. ಈಗಲೇ ನಿದ್ದೆ ಬರ್ತಿದೆ, ಹೆಂಗೆ ಫ್ರೆಂಡ್ಸ್ ಹಿಂಗಾದರೆ? ಅಟ್ಲೀಸ್ಟ್ ದೇವಸ್ಥಾನದ ಹತ್ರ ಹೋಗ್ಬಿಟ್ಟಿದ್ರೆ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಕೂತಿರ್ತಿದ್ದೆ ಒನ್ ಅವರ್ ಮುಂಚೆ ಹೋಗಿ. ಆದರೆ ಅವರು ದೇವಸ್ಥಾನ ಎಲ್ಲಿ, ಈ ಊರಲ್ಲಿ ನಾವು ಆರು ವರ್ಷದಿಂದ ಇದ್ದೀವಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇವತ್ತು ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು. ಶಿವನ್ ಕೇಳಿದೆ, ಅಲ್ಲೆಲ್ಲಾದ್ರೂ ವಿಚಾರಿಸು ರೋಡ್ ಸೈಡು ದೇವಸ್ಥಾನ ಎಲ್ಲಿದೆ ಅಂತ, ನಾವೇ ಕೇಳ್ಕೊಂಡು ಹೋಗಿರೋಣ. ನಾನು ಮೊದಲು ಅಂದರೆ ಶಿವ ಬರ್ತಾ ಇಲ್ಲ ಫ್ರೆಂಡ್ಸ್ ದೇವಸ್ಥಾನಕ್ಕೆ, ಅಲ್ಲಿ ಬರೀ ಹೆಣ್ಮಕ್ಳು ಇರ್ತಾರೆ, ನಾನು ಬಂದು ಏನು ಮಾಡಲಿ ಅಂತೈತೆ. ದೇವಸ್ಥಾನ ಅಂದಮೇಲೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಇರ್ತಾರೆ. ಶಿವ ಬರ್ತಾವ್ರೆ, ಎಲ್ಲರೂ ಹೆಣ್ಮಕ್ಳೆಲ್ಲ ಮನೆಗೆ ಹೋಗಿ ಗಂಡ್ಮಕ್ಳು ಮಾತ್ರ ದೇವಸ್ಥಾನದಲ್ಲಿ ಇರಿ ಅಂತ ಹೇಳೋಕ್ಕಾಗ್ತೈತಾ ಫ್ರೆಂಡ್ಸ್ ನಾವು ಹೋಗಿ? ಅದಕ್ಕೆ ಇಂಥ ಗಂಡನ ಹತ್ರ ನಂಗೆ ತಲೆನೋವು ಬರ್ತೈತೆ ಫ್ರೆಂಡ್ಸ್. ಒಂದು ದೇವಸ್ಥಾನಕ್ಕೆ ಬರಲ್ಲ, ಹೆಣ್ಮಕ್ಳು ಇರಬಾರ್ದಂತೆ ಶಿವ ಬಂದರೆ. ಇನ್ನು ದೇವಸ್ಥಾನಕ್ಕೆ ಲೇಟ್ ಫ್ರೆಂಡ್ಸ್ ಹೋಗೋದು, ಅಷ್ಟರಲ್ಲಿ ಫೇಮಿಂಗ್ ಶಾಪಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಡ್ರಾಯಿಂಗ್ ಆರ್ಡರ್ಸ್ ಬಂದಿದೆ ಫ್ರೆಂಡ್ಸ್. ನಾನು ಒಂದು ತಿಂಗಳಿಂದ ಹೋಗಿ ತಗೋಬೇಕು ತಗೋಬೇಕು ಅಂತೆಲ್ಲ ಕಾಂಟ್ಯಾಕ್ಟ್ಸ್ ಎಲ್ಲ ತಗೋಬೇಕಲ್ವಾ ಫ್ರೆಂಡ್ಸ್ ಮೊದಲು. ಅದಕ್ಕೆ ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀನಿ, ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಹೋಗ್ಲೇ ಬಿಡ ಬಿಡೋಣ ಹೋಗ್ಲೇ ಬಿಡೋಣ ಅಲ್ಲ ಹೋಗೇ ಬಿಡೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಹೆಂಗಿದ್ರು ರೆಡಿ ಆಗಿದ್ದೀನಿ. ಎರಡು ಅವರ್ ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ, ಒಂದು ರೌಂಡು ಸುತ್ತಾಡ್ಕೊ ಬಂದಂಗೂ ಆಗುತ್ತೆ. ಶಿವ ಪಾನಿಪುರಿ ಕೊಡ್ಸುತ್ತೆ, ನಾನು ನೋಡೋಣ.
ಆ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆರ್ಡರ್ ಏನಾದರೂ ಸಿಕ್ಕಿದ್ರೆ ಹೊಸ ವರ್ಷಕ್ಕೆ ಒಂದು ಸ್ವಲ್ಪ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ಬೋದು ಅಂತ ನನ್ನ ಪ್ಲ್ಯಾನ್ ಫ್ರೆಂಡ್ಸ್. ನೋಡೋಣ, ಮೊದಲೇ ಯಾವುದು ಪ್ಲ್ಯಾನ್ ಇಟ್ಕೋಬಾರ್ದು, ಎಲ್ಲ ಎಡವಟ್ಟಾಗೋದು ಜಾಸ್ತಿ ನನ್ನ ಲೈಫಲ್ಲಿ. ದೇವ್ರು ಕೊಟ್ಟಂಗೆ ಮಾಡ್ಕೊಂಡು ಹೋಗ್ತಾ ಇರೋದು ಫ್ರೆಂಡ್ಸ್. ಫೇಮಿಂಗ್ ಶಾಪ್ಗೆ ಹೋಗಿ ಬಂದಾಯ್ತು. ಲೆಫ್ಟ್ ಅಂಡ್ ರೈಟ್ ಮರ್ಯಾದೆ ಕಳ್ಕೊ ಬಂದೆ ಫ್ರೆಂಡ್ಸ್. ಇಂಚುಗಳೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಅಯ್ಯಪ್ಪ, ಸ್ಕೂಲ್ ಮಾಸ್ಟರ್ ತರ ಬರ್ದು ಕೊಟ್ರು, ಇಷ್ಟಿಷ್ಟು ಇಂಚಿಗೆ ಇಷ್ಟಿಷ್ಟು ಅಂತ. ಹೆಂಗೆ ಫ್ರೆಂಡ್ಸ್ ನನ್ನ ಕತೆ ಅಂದ್ರೆ, ಇದು ಯಾಕೆ ಈ ತರ ಬರ್ಕೊಟ್ಟಿದ್ದಾರೆ ಅಂದ್ರೆ ಫ್ರೆಂಡ್ಸ್, ಅಲ್ಲಿ ಕಸ್ಟಮರ್ ಫೇಮಿಂಗ್ ಶಾಪ್ಗೆ ತುಂಬಾ ಜನ ಬರ್ತಾರಲ್ಲ, ಅಲ್ಲಿ ಮಾಡಿಟ್ಟಿರೋ ಪೆನ್ಸಿಲ್ ಸ್ಕೆಚ್ಗಳು ಫೇಮಿಂಗ್ ಹಾಕಿಟ್ಟಿರೋದು ನೋಡಿ ಈ ತರ ನಮಗೂ ಬೇಕು ಆ, ಅಂತ ಕೇಳ್ತಾರಲ್ವಾ, ಎಷ್ಟಾಗುತ್ತೆ ಇದ್ರ ಪ್ರೈಸು ಅಂತ ಹೇಳ್ ಕೇಳಿದಾಗ ಅವರು ಅವ್ರಿಗೆ ಶಾಪಲ್ಲಿರೋ ಗೊತ್ತಾಗಲ್ವಂತೆ ಎಷ್ಟು ಪ್ರೈಸ್ ಅಂದ್ರೆ, ನಾನ್ ಎಷ್ಟು ತಗೊಳ್ತೀನಿ ಅಮೌಂಟ್ ಅಂತ ಅವ್ರಿಗೆ ಗೊತ್ತಾಗಲ್ಲಲ್ವಾ. ಅದಕ್ಕೆ ಒಂದ್ ಲಿಸ್ಟ್ ಹಾಕೊಟ್ಟಿದ್ದಾರೆ, ಇಷ್ಟಿಷ್ಟು ಇಂಚಿಗೆ ಫೇಮಿಂಗ್ಗೆ ನಾನು ಇಷ್ಟು ತಗೊಳ್ತೀನಿ, ಪ್ಲಸ್ ಇದ್ರ ಜೊತೆಗೆ ನಿಮ್ ಏನಿದೆ ನಿಮ್ ದುಡ್ಡು ಎಷ್ಟು ತಗೊಳ್ತೀರಾ ಅಷ್ಟು ಹಾಕ್ಬಿಟ್ಟು ನನಗೆ ಫೋಟೋ ಸೆಂಡ್ ಮಾಡಿ, ಆ ಕಸ್ಟಮರ್ಗೆ ನಾನು ಎಷ್ಟೆಷ್ಟಿಗೆ ಎಷ್ಟೆಷ್ಟು ಅಂತ ಪ್ರೈಸ್ ಹೇಳ್ತೀನಿ, ಆಗ ನಿಮ್ಗೆ ಆರ್ಡರ್ ಆರಾಮ್ ಆರಾಮಾಗಿ ಬರುತ್ತೆ ಆರ್ಡರ್ಸು, ನೀವು ಆರಾಮಾಗಿ ಡ್ರಾಯಿಂಗ್ ಮಾಡ್ಬೋದು ಅಂತ ಹೇಳಿದ್ರು. ಇಷ್ಟೋ ತನಕ ಇಂಗ್ಲೀಷ್ ಮಾಸ್ಟರ್ ಕೈಲಿ ಸಿಕ್ಕಾಕೊಂಡಂಗೆ ಆಗೋಗಿತ್ತು, ಸಾರಿ ಮ್ಯಾಥ್ಸ್ ಮಾಸ್ಟರ್ ಕೈಲಿ ಸಿಕ್ಕಾಕೊಂಡಂಗೆ ಆಗೋಗಿತ್ತು ಫ್ರೆಂಡ್ಸ್. ನಮ್ ಗಣಿತ ಟೀಚರು ಇಷ್ಟೊಂದು ಟಾರ್ಚರ್ ಕೊಟ್ಟಿಲ್ಲ ನನಗೆ. ಈಗ nine into twelve four fifty ಚೆನ್ನಾಗೇ ಓದ್ತಾ ಇದೆ ಫ್ರೆಂಡ್ಸ್. ತಲೆಗೆ ಹುಳ ಅಲ್ಲ ತಿಮಿಂಗ್ಲ ಬಿಟ್ಕೊಂಡು ಲೆಕ್ಕ ಹಾಕ್ತಾ ಇದ್ದೆ. ಆಮೇಲೆ ಶಿವ ಬಂದು ಸಪೋರ್ಟ್ ಮಾಡ್ತು, ನೀನು ಹಿಂಗೆ ಲೆಕ್ಕ ಹಾಕಿದ್ರೆ ಅಷ್ಟೇ ತಲೆನೋವು ಬರ್ಸ್ಕೊಳ್ತೀಯ ಅಂತ. ಪರವಾಗಿಲ್ಲ, ಅದರಲ್ಲೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಹೆಂಗೋ ನಾನು ಆಲ್ರೆಡಿ ಒಂದು ಬೋರ್ಡ್ ಇಟ್ಕೊಂಡಿದ್ದೀನಿ ಪೇಂಟಿಂಗ್ ಮಾಡಿ ನನ್ನ ಅಳತೆಗೆ ಅಂತ, ಅದರಲ್ಲೇ ಅಳತೆ ಹಾಕಿ ಇಷ್ಟಿಷ್ಟು ಅಂತ ಬರೆದಿಟ್ಕೊಂಡು ಅವ್ರಿಗೆ ಸೆಂಡ್ ಮಾಡಿದೆ ಫ್ರೆಂಡ್ಸ್. ನಂದು ಲೆಕ್ಕಾಚಾರ ಎಲ್ಲ ಮುಗೀತು, ಅರ್ಧ ತಲೆನೋವು ಕಮ್ಮಿ ಆಯಿತು. ಮ್ಯಾಥ್ಸ್ ಎಷ್ಟು ಕಷ್ಟ ಅಂತ ಇವಾಗ ಗೊತ್ತಾಯಿತು ಫ್ರೆಂಡ್ಸ್. ಅಂದರೆ ಚಿಕ್ಕ ವಯಸ್ಸಲ್ಲೇ ಗೊತ್ತಾಯಿತು, ಅಂದರೆ ಅಷ್ಟೊಂದು ವೀಕ್ ಏನಿಲ್ಲ ಫ್ರೆಂಡ್ಸ್, ನಾನು ಆವ್ರೇಜ್ ಸ್ಟೂಡೆಂಟ್ ಮ್ಯಾಥ್ಸಲ್ಲಿ. ಪರವಾಗಿಲ್ಲ, ಹೆಂಗೋ ಮ್ಯಾನೇಜ್ ಮಾಡಿದೆ. ದೇವಸ್ಥಾನಕ್ಕೆ ಏಳು ಗಂಟೆ ಆಯಿತು ಫ್ರೆಂಡ್ಸ್. ರೆಡಿ ಆಗಿ ತಕ್ಷಣವೇ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬಂದರೆ ಸಮಾಧಾನ. ನಾವಿನ್ನೂ ಶಿವ ಯೋಚನೆ ಮಾಡ್ತೈತೆ ಕಳ್ಸೋದೋ ಬೇಡವೋ ದೇವಸ್ಥಾನಕ್ಕೆ ಅಂತ, ಅದು ವ್ಯಾಯಾಮ ಮಾಡ್ಕೊಂಡು ಯೋಚನೆ ಮಾಡ್ತೈತೆ. ಹೊಟ್ಟೆ ಬೇರೆ ಹಸಿತೈತೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ತಿನ್ಬಿಟ್ಟು ಹೋಗ್ಬಾರ್ದು. ರೆಡಿ ಬೇರೆ ಆಗ್ಬಿಟ್ಟೆ, ನನ್ಗೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಖುಷಿಯಿಂದ ರೆಡಿ ಆದೆ, ಬೇಜಾರಾಗ್ತೈತೆ, ಹೊಟ್ಟೆ ಹಸಿತೈತೆ. ಪಾನಿಪುರಿ ಕೇಳ್ತೀನಿ ಅಂತ ಶಿವ ರೂಟ್ ಚೇಂಜ್ ಮಾಡಿನೇ ಕರ್ಕೊಂಬಂತು, ಬೇರೆ ರೂಟಲ್ಲಿ ಪಾನಿಪುರಿ ರೂಟ್ ಬಿಟ್ಟು. ಪಾನಿಪುರಿ ತಂದ್ಕೊಡಪ್ಪೋ. ಕಷ್ಟಪಟ್ಟು ಇಷ್ಟೆಲ್ಲ ರೆಡಿ ಆಗಿದ್ದೀನಿ, ಒಂದು ಪ್ಲೇಟ್ ಪಾನಿಪುರಿ ಕೊಡ್ಸಲ್ಲಪ್ಪಿ. ಅದು ಏರ್ ಸೆರಮ್ ಎಲ್ಲ ಹಾಕೊಂಡು ರೆಡಿ ಮಾಡಿದೆ ಈ ಬಿಲ್ಡಪ್ಗೆ. ದೇವ್ರೆ, ಅಪರೂಪಕ್ಕೆ makeup ಮಾಡ್ಕೊಂಡ್ರೆ ಹಿಂಗಾಯ್ತಲ್ಲ ಫ್ರೆಂಡ್ಸ್, ಹೆಂಗೆ ಕತೆ. ಮಧ್ಯಾಹ್ನ ಅಡುಗೆ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಬರೋದು ಎಲ್ಲ ಲೇಟ್ ಆಗುತ್ತೆ, ಬಂದು ಅಡುಗೆ ಮಾಡೋದು ಯಾರಪ್ಪ ಅಂತ. ರಾಗಿ ಮುದ್ದೆ ಸೂಪರಾಗಿತ್ತು ಫ್ರೆಂಡ್ಸ್.
ಎಲ್ಲ ಕೊಡಮ್ಮ ಕೊಡ್ತಾ ಅಂದ್ರೆ ಎತ್ಕೊಳಮ್ಮ ಪೆಟ್ರೋಲ್ ಎಲ್ಲ
ತರಕಾರಿ ಬೇಳೆ ಸಾಂಬಾರು ಕನಕಪುರ ಸ್ಟೈಲಲ್ಲಿ ಹುಣಸೆ ಹುಳಿ ಬಿಟ್ಟು ಮಾಡಿದ್ದು ಸಖತ್ತಾಗಿತ್ತು ಫ್ರೆಂಡ್ಸ್.
ಪೆಟ್ರೋಲ್ ಬ್ಯಾಂಕ್ ಐತಿ ಅಂತ.
ಶಿವ ಸಾಂಬಾರ್ನೇ ಕುಡ್ದೈತೆ, ತಿಂದಿಲ್ಲ, ಕುಡ್ದೈತೆ, ಅಷ್ಟು ಚೆನ್ನಾಗಿತ್ತು. ನಾನು ಚೆನ್ನಾಗಿ ತಿಂದೆ. ಈಗ ಅದನ್ನೇ ತಿನ್ನೋದಾ ನೋಡಿ ಫ್ರೆಂಡ್ಸ್.
ಕೇಬಲ್.
ಕೇಬಲ್ಲು ಆಲ್ರೆಡಿ ನಾನು ವೀಡಿಯೋಸಲ್ಲಿ ಎಷ್ಟು ಸಲ ಹೇಳ್ತಾ ಇರ್ತೀನಿ, ಇವತ್ತು ಕೇಬಲಿಗೆ ಬಂತು ರೋಗ. ಅಯ್ಯಪ್ಪ, ಅದು ಯಾಕಾದರೂ ಕೇಬಲ್ ಹಾಕೋ ಕೆಲ್ಸಕ್ಕೆ ಸೇರ್ಕೊಂಡು ನಾನೇನಾದರೂ ಮೇಯ್ನ್ ಅಧಿಕಾರಿ ಏನಾರು ಆಗಿದ್ರೆ ಮೊದಲು ಅಯ್ಯಪ್ಪನ ಕರ್ನಾಟಕ ಬಾರ್ಡ್ರಿಂದ ಆಚೆ ತಗೊಂಡೋಗ್ಬಿಡ್ತಾ ಇದ್ದೆ. ವಾರಕ್ಕೆ ಮೂರು ದಿನ ಕೇಬಲ್ ತೆಗಿತಾರೆ, ಅದು ಏನು ಕೆಲಸ ಮಾಡ್ತಾರೋ ಏನೋ ಅಯ್ಯಪ್ಪ, ನನಗೆ ಗೊತ್ತಿಲ್ಲ. ನಾನು ಮಾತಾಡ್ತೀನಿ ಕೂಡ ಅಯ್ಯಪ್ಪನ ಹತ್ರ ಫೋನ್ ಮಾಡಿದಾಗ ಅಂತ ಕೇಳಿದ್ರೆ, ನೀನು ಬೇಡ ನಾನು ಮಾತಾಡ್ತೀನಿ ಅಂತೈತೆ ಶಿವ. ಹಂಗೆ ಅಯ್ಯಪ್ಪ ನೆಕ್ಸ್ಟು ಯಾರ ಮನೇಲಿ ಕೇಬಲ್ ತೆಗಿಬಾರ್ದು ಅಷ್ಟು ಗ್ರಾಚಾರ ಬಿಡಿಸ್ಬಿಡ್ತೀನಿ ಫ್ರೆಂಡ್ಸ್. ಯಾಕೆ ಇಷ್ಟು ಕೋಪ ಬರ್ತೈತೆ ಅಂದರೆ ಫ್ರೆಂಡ್ಸ್, ನನಗೆ ನೀವು ನೋಡ್ತೀರಲ್ವಾ ನಮ್ಮ ವಾತಾವರಣ, ಅಕ್ಕಪಕ್ಕದಲ್ಲಿ ಮನೆಗಳಿಲ್ಲ, ಇಬ್ಬರೇ ಇರ್ತೀವಿ, ನಮಗೆ ಟೈಮ್ ಪಾಸ್ ಅಂತ ಮತ್ತು ರಿಲ್ಯಾಕ್ಸ್ ಅಂತ ಆಗೋದೇ ಟಿ ವಿ ನೋಡೋದ್ರಿಂದ. ಇಲ್ಲಾಂದರೆ ಇಬ್ಬರು ಒಂದು ಕಡೆ ಸಪ್ಪಗೆ ನಾನಾದರೂ ಬಿಡು ವಟ ವಟ ಅಂತ ಮಾತಾಡ್ಕೊಂಡು ಏನೋ ಒಂದು ಟೈಮ್ ಪಾಸ್ ಮಾಡ್ತೀನಿ. ಶಿವ ಬೇಜಾರಲ್ಲಿ ಇರ್ತೈತೆ, ಅದು ನೋಡೋಕೆ ನನಗೆ ಬೇಜಾರು ಫ್ರೆಂಡ್ಸ್. ಟಿ ವಿ ಇದ್ದರೆ ಟಿ ವಿ ನೈನಲ್ಲಿ ಬ್ಯುಸಿಯಾಗಿರ್ತೈತೆ. ಹಂಗಾಗಿ ಫ್ರೆಂಡ್ಸ್ ನನಗೆ ಕೋಪ ಬರೋದು ಆ ಯಪ್ಪ ಮೇಲೆ. ದೇವಸ್ಥಾನಕ್ಕೆ ಹೋಗ್ತೀನಾ ಹೋಗಲ್ವಾ, ಹೋಗ್ತೀನಾ ಹೋಗಲ್ವಾ ಫ್ರೆಂಡ್ಸ್, ಅದೇ ಯೋಚನೆ ಮಾಡ್ತಿದ್ದೀನಿ.
ಏಯ್ ಆಗ ಕೆಲಸ ಎಲ್ಲೋ ಕೂಡ ಹೋಗಿ ಆಗ ಮನೆ ಬಿಟ್ಟು ಹೋಗ.
ಓಯ್ ಹಾಂ ಬೇಡವಾ ದೇವಸ್ಥಾನಕ್ಕೆ
ಇವಾಗ ಹಂಗೆ ಒಬ್ರು ಬಿಡೋದು ನೀನು ಹೇಳು ನನ್ನ ಬೈಕ್
ಫ್ರೆಂಡ್ಸ್? ಕೊನೆಗೂ ದೇವಸ್ಥಾನಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು, makeup ಎಲ್ಲ ವೇಸ್ಟ್ ಆಯಿತು. ಸಾಂಬಾರು ಬಿಸಿ ಮಾಡ್ಲಪ್ಪ, ಊಟ ಮಾಡುವ.
ನೋಡಿ ನಿಂತು ಹೋಗ್ಬೋದು.
ಹೋಗೋಕೆ ಇಷ್ಟ ಆಯಿತು ಫ್ರೆಂಡ್ಸ್, ಅಂದರೆ ಅವ್ರು ಲೇಟ್ ಮಾಡ್ತಾರೆ ಫ್ರೆಂಡ್ಸ್. ಇಷ್ಟೊತ್ತಲ್ಲಿ ಶಿವ ಕಳಿಸ್ತೀನಿ ಹೋಗ್ಬಿಟ್ ಬಾ ದೇವಸ್ಥಾನಕ್ಕೆ ಅಂತ ಹೇಳಿದ್ದೆ ಹೆಚ್ಚು. ನನಗೆ ಹೇಳ್ಬೇಕಂದ್ರೆ ಎಲ್ಲೂ ಕಳಿಸಲ್ಲ, ಹೋಗೋಣ ಬೇಗ ಆಗಿದ್ರೆ ಹೋಗಿ ಬರ್ಬೋದಾಗಿತ್ತು. ಎಂಟು ಗಂಟೆ ಅಂತ ಹೇಳ್ತಾರೆ, ಆದರೆ ಆಗೋದೇ ಒಂಬತ್ತು ಹತ್ತು ಗಂಟೆ. ಏನು ಮಾಡೋಕ್ಕಾಗಲ್ಲ, it's okay, ಪರವಾಗಿಲ್ಲ. ಇನ್ನೊಂದಿನ ಯಾವಾಗಲಾದ್ರೂ ಶಿವನ್ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊ ಬರ್ತೀನಿ.
ಹತ್ತು ಗಂಟೆ
ಕಷ್ಟ, ನಮ್ಮ ಪರಿಸ್ಥಿತಿನ ನಾವು ನೋಡ್ಕೋಬೇಕು. ಈಗ ಊಟ ಮಾಡ್ಬೇಕು ಫ್ರೆಂಡ್ಸ್. ಸಾಂಬಾರಿದೆ, ಅದನ್ನೇ ಬಿಸಿ ಮಾಡಿ ಮುದ್ದೆನೇ ಮಾಡಿಟ್ಬಿಟ್ಟಿದೆ ಫ್ರೆಂಡ್ಸ್ ಮಧ್ಯಾಹ್ನನೇ, ಹೆಂಗಿದ್ರು ಲೇಟಾಗಿ ಹೋಗಿ ಬರೋಣ ಅಂತ. ಅದೇ ಬೇರೆ ಶಿವ ಪಾನಿಪುರಿ ತಂದು ಕೊಡ್ತೀನಿ ಅಂತ ತಂದು ಕೊಟ್ಟಿಲ್ಲ. ಯಾವ ಥರ ಯೋಗನಪ್ಪ, ಡಾಂಕಿ ಯೋಗ. ಅಪ್ಪೋ ಪ್ಲೀಸ್ ಪಾನಿಪುರಿ ಅಪ್ಪ, ಚಳಿ ಜಾಸ್ತಿ ಆಗ್ತೈತೆ
ನಾನು ಕೇಳಿದ ಹೋಗು ಅಡಿ ಗಾಡಿನ
ಫ್ರೆಂಡ್ಸ್. ನಾನು ಸ್ನಾನ ಮಾಡಿ ರೆಡಿ ಆದ್ನಲ್ಲ, ನಾನು ಗುರುವಾರ ಗುರುವಾರ ಯಾವಾಗಲೂ ದೇವ್ರ ಸಾಮಾನು ತೊಳಿತೀನಿ. ಆ ಕೆಲಸ ಆದರೂ ಮಾಡಿದರೆ ಇವತ್ತು ಆಗ್ತಾಯಿತ್ತು. ಇವತ್ತು ದೇವ್ರ ಸಾಮಾನು ಸಾಮಾನು ತೊಳಿತಾ ಇದ್ದಂಗೆ ಆಯಿತು ಫ್ರೆಂಡ್ಸ್. ನಮ್ಮ ದೇವ್ರಿಗೆ ಹಂಗೆ ಪೂಜೆ ಮಾಡ್ಬೇಕು ಇವ ನಾಳೆ ಶುಕ್ರವಾರ, ನೆಕ್ಸ್ಟ್ ವೀಕ್ ತೊಳ್ಕೊಳ್ತೀನಿ. ಅಂದರೆ ನಮ್ಮ ದೇವ್ರ ಸಾಮಾನು ಗಲೀಜಾಗಲ್ಲ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ನೋಡಿ. ವಾರಕ್ಕೊಂದ್ಸಲ ತೊಳಿತೀನಿ ಗುರುವಾರ ಗುರುವಾರ, ಏನು ಅಷ್ಟೊಂದು ಗಲೀಜೇನು ಇರಲ್ಲ. ಆದರೆ ನಾನು ವಾರಕ್ಕೊಂದ್ಸಲ ತೊಳಿಲೇಬೇಕು ಅನ್ನೋದು ನನ್ನ ಇದು. ಪರವಾಗಿಲ್ಲ, ನೀಟಾಗಿದೆ, ನೆಕ್ಸ್ಟ್ ಟೈಮ್ ತೊಳ್ಕೊಂಡ್ರೆ ಆಯಿತು.
ಇವತ್ತು ವ್ಲಾಗ್ ಜಾಸ್ತಿ ಸಿಂಪಲ್ ಆಯಿತು ಫ್ರೆಂಡ್ಸ್. ನಾನು ಏನೇನೋ ಅಂದ್ಕೊಂಡಿದ್ದೆ, ದೇವಸ್ಥಾನ ಎಲ್ಲ ತೋರಿಸ್ಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಎಲ್ಲ ಹೋಯ್ತು. ಪರವಾಗಿಲ್ಲ ಫ್ರೆಂಡ್ಸ್, ಏನೇ ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನನ್ನ ಫ್ರೆಂಡ್ಸ್ ಇದ್ದೀರಾ ನೀವೆಲ್ಲರೂ, ಅದಕ್ಕೆ ಬಿಲ್ಡಪ್ ತಗೊಂಡು ರೆಡಿ ಆಗಿದ್ದೇ ಆಗಿದ್ದು ಫ್ರೆಂಡ್ಸ್. ಇದು ಫೇರ್ ಆ್ಯಂಡ್ ಲವ್ಲಿ, ಇದು ಪೌಡ್ರು, ಇದು ಸ್ಟಿಕ್ಕರು, ಇದು ಓಲೆ, ಇದು ಬಳೆ ಅಂತ ಎಲ್ಲ ವೇಸ್ಟ್ ಫ್ರೆಂಡ್ಸ್. ಬೇಳೆ ಸಾರು ಇದು ಕನಕಪುರ ಸ್ಟೈಲು. ನಾನು ಯಾವತ್ತಾದರೂ ಒಂದಿನ ಶೇರ್ ಮಾಡ್ಕೊಳ್ತೀನಿ. ಹುಣಸೆ ಹುಳಿ ಬಿಟ್ಟು ಮಾಡೋದು ಸಖತ್ತಾಗಿರುತ್ತೆ. ಮುದ್ದೆ ತಣ್ಣಗಿದೆ, ಆದರೂ ಸಾರು ಟೇಸ್ಟ್ ಆಗಿದ್ರೆ ತಣ್ಣಗಿದ್ರೆ ತಿನ್ಬೋದು ಫ್ರೆಂಡ್ಸ್. ಚಳಿ ಆಗ್ತಿದೆ ಜಾಸ್ತಿ, ಅದೇ ಶಿವ ಅದಕ್ಕೆ ಶಿವ ಟವಲ್ ಕಟ್ಕೊಂಡು ಮಲ್ಗೈತ್ ಪಾಪ. ಊಟ ಆದ್ರೂ ತಿನ್ಬಿಟ್ಟು ಮಲಗ್ ಪಾಪ ಅಪ್ಪ. ಪಾನಿಪುರಿ ಪಾನಿಪುರಿ ಅಂತ ಎರಡು ದಿನದಿಂದ ಆಸೆ ಎಕ್ಸ್ಬಿಟ್ಟು ಮುದ್ದೆ ತಿನ್ನಿಸ್ತಾ ಇರೋದು. ಸಾರು ಚೆನ್ನಾಗಿಲ್ಲ ಅಂದಿದ್ರೆ ತಿಂತಾನೆ ಇರಲಿಲ್ಲ ಫ್ರೆಂಡ್ಸ್. ನಾನೀಗ ಪಾನಿಪುರಿನೇ ಬೇಕು ಅಂತ ಇದೆ. ಸಾರು ಸೂಪರ್ ಆಗಿದೆ, ಅದಕ್ಕೋಸ್ಕರ ತಿಂತಾ ಇದ್ದೀನಿ. ಅಪ್ಪು ನಾನು ಇಷ್ಟು ತಿನ್ನಲ್ಲ ದಿನ ಅಷ್ಟೇ ಫ್ರೆಂಡ್ಸ್. ಶಿವ ತಿಂದೇ ಇದ್ದಾಗ ನಾನು ಒಂದೊಂದ್ಸಲ ಮುದ್ದೆ ಹಾಕೊಂಡಿರ್ತೀನಿ, ಅದು ಉಳಿಸ್ತೀನಿ ಫ್ರೆಂಡ್ಸ್. ಶಿವ ತಿನ್ನುತ್ತೆ, ಪರವಾಗಿಲ್ಲ. ಆ ಥರ ಈ ಥರ ಏನಿಲ್ಲ ಫ್ರೆಂಡ್ಸ್. ಶಿವ ಬಿಟ್ಟಿದ್ದು ನಾನು ತಿಂತೀನಿ, ನಾನು ಬಿಟ್ಟಿದ್ದು ಶಿವ ತಿಂತಿದ್ದೆ. ಲವ್ ಮ್ಯಾರೇಜಲ್ಲಿ ಜಾಸ್ತಿ ಈ ಥರ ಇರುತ್ತೆ ಪ್ರೊಸೆಸ್.
ಅಲ್ಲ ಏನಪ್ಪ ಕೇಬಲ್ ಹಾಕ್ಲ ಬೆಳಗ್ಗೆ ಅಂತ ತ್ರೀ ಒನ್ ಬೆಳಗ್ಗೆಯಿಂದ ಫೋನ್ ಎತ್ತಲ್ಲ ನಗಿವೆ.
ವಾರಕ್ಕೆ ಮೂರು ದಿನ ಹಿಂಗೆ ಮಾಡ್ತೀರಾ ಅಣ್ಣ ನೀವು? ಈ ತಿಂಗಳು ಕೇಬಲ್ ಕಾಸಿಲ್ಲ, ಕಟ್ಟಾಗೋಯ್ತಾ? ಅಯ್ಯಪ್ಪ, ನನ್ನ ವಾಯ್ಸ್ ಕೇಳಿದ ತಕ್ಷಣ ಎದ್ರಕೊಂಡು ಕಟ್ ಮಾಡ್ಬಿಡ್ತೋ ಏನೋ. ಫ್ರೆಂಡ್ಸ್, ಶಿವ ಬೆಳಗ್ಗೆಯಿಂದ ಕೇಬಲ್ ಹಾಕ ಕೇಳ್ತು, ಅಯ್ಯಪ್ಪ ಹಾಕ್ಲಿಲ್ಲ. ನಾನು ಒಂದೇ ಒಂದು ಆವಾಜ್ ಹಾಕಿದ್ದೆ ಕೇಬಲ್ ಅಂತ. ಅದು ಕೇಳೋದು ಹೆಣ್ಮಕ್ಳೇ ಸ್ಟ್ರಾಂಗು ಅಂತ. ಇವತ್ತು ಬ್ಯಾಡ್ ಡೇ ಫ್ರೆಂಡ್ಸ್ ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ಇದು ಬ್ಯಾಡ್ ಡೇ. ಯಾಕಂದರೆ ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ, ಪಾನಿಪುರಿನೂ ಕ್ಯಾನ್ಸಲ್ ಆಯಿತು. ಹಂಗಾಗಿ ಬ್ಯಾಡ್ ಡೇ ಫ್ರೆಂಡ್ಸ್. ಇವತ್ತಿನ ದಿನ ಹಿಂಗಿರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ ಸಿಂಪಲ್ಲಾಗಿ ಮುಗೀತು ಇವತ್ತಿನ ದಿನ. ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. Bye friends.